ತೊಗರಿ ಖರೀದಿಯಲ್ಲಿ ಕ್ವಿಂಟಲ್ ಹಿಂದೆ 3 ಕೆಜಿ ತೂಕದಲ್ಲಿ ವ್ಯತ್ಯಾಸ. ಕೇಸರಿ ಜವಳಗ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಬೀಗ ಜಡಿಯಲು ಮುಂದಾದ ರೈತರು. ಮುಖ್ಯಾಂಶಗಳು: 50 ಕೆಜಿ ತೂಕದ ಹಿಂದೆ 1.5 ಕೆಜಿ ತೂಕದ ವ್ಯತ್ಯಾಸ. ಇಲ್ಲಿಯವರೆಗೂ 1000 ಕ್ವಿಂಟಲ್ ತೊಗರಿ ಖರೀದಿ. ಸಹಕಾರ ಸಂಘಕ್ಕೆ ರೈತರಿಂದ ಮುತ್ತಿಗೆ ಬೀಗ ಜಡಿಯಲು ಮುಂದಾದ ರೈತರು. ಹೋರಾಟ ಬೆನ್ನಲ್ಲೇ ಸಿಇಒ ಮೊಬೈಲ್ ಸ್ವಿಚ್ ಆಫ್. ಸ್ಥಳಕ್ಕೆ ಪಿಎಸ್ಐ ಭೇಟಿ. ಬಾಲ್ಕಿ ತಾಲೂಕಿನ ಕೇಸರ ಜವಳಗ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ ತೊಗರಿ ಖರೀದಿ ಮಾಡುತ್ತಿರುವ ತೂಕದ ಯಂತ್ರದಲ್ಲಿ ಕ್ವಿಂಟಲ್ ಹಿಂದೆ 3 ಕೆಜಿ ತೂಕದ ವ್ಯತ್ಯಾಸ ಕಂಡುಬಂದ ಹಿನ್ನೆಲೆ ರೈತರಿಂದ ಸಹಕಾರ ಸಂಘಕ್ಕೆ ಬೀಗ ಜಡಿಯಲು ಮುಂದಾದ ಘಟನೆ ನಡೆದಿದೆ. ಘಟನೆಯ ವಿವರ: ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ ಕಳೆದ 2 ತಿಂಗಳಿಂದ ತೊಗರಿ ಖರೀದಿ ನಡೆಯುತ್ತಿದ್ದು, ಇಲ್ಲಿಯವರೆಗೂ ಅಂದಾಜು 1000 ಕ್ವಿಂಟಲ್ ತೊಗರಿ ಖರೀದಿ ಈ ಕೇಂದ್ರದಲ್ಲಿ ನಡೆದಿದೆ. ಆದರೆ ಬುಧವಾರ ಮಧ್ಯಾಹ್ನದ ರಾಜಕುಮಾರ ಸಿದ್ದರಾಮ ಬಿರಾದಾರ ಎಂಬ ರೈತರೊಬ್ಬರು ಮಾರಾಟಕ್ಕೆಂದು ತಂದ ತೊಗರಿ ಖರೀದಿಯಲ್ಲಿ 50 ಕೆಜಿ ತೂಕದಲ್ಲಿ 1.5 ಕೆಜಿ ಕಡಿಮೆ ಇರುವುದನ್ನು ಗಮನಿಸಿ ಕೂಡಲೇ ಸಿಇಒ ಲೋಕೇಶ್ ಕರಕಲ್ಲಿ ಅವರನ್ನು ಸಂಪರ್ಕಿಸಿ ನಡೆದ ಘಟನೆ ವಿವರಿಸಿದರು. ಈ ವಿಷಯ ಕಡೆ ಗಮನ ಕೊಡದೆ ಉಡಾಫೆ ಉತ್ತರ ಕೊಟ್ಟು ರೈತರ ಮಾತಿಗೆ ಕಿವಿ ಕೊಡದೆ ತಮ್ಮ ಕೆಲಸದಲ್ಲಿ ತೊಡಗಿದ್ದರು. ಬಳಿಕ ರೈತ ರಾಜಕುಮಾರ ಸಿದ್ದರಾಮ ಬಿರಾದಾರ 50 ಕೆಜಿ ತೂಕ ಮಾಡಿದ ಚೀಲವನ್ನು ಬೇರೊಂದು ತೂಕದ ಯಂತ್ರದಲ್ಲಿ ತೂಕ ಮಾಡಿದಾಗ 48 ಕೆಜಿ ತೋರಿಸಿದ್ದನ್ನು ರೈತರ ಜೊತೆ ಹಂಚಿಕೊಂಡಾಗ ರೈತರು ದಿಗ್ಭ್ರಮೆಗೊಂಡು ನೂರಾರು ರೈತರು ಹೋರಾಟಕ್ಕೆ ಇಳಿದರು. ಬಳಿಕ ರೈತ ತುಕಾರಾಂ ವಾಘಿ ಸುದ್ದಿಗಾರರನ್ನು ಜೊತೆ ಮಾತನಾಡಿ, ರೈತರು ಸರ್ಕಾರದ ಭರವಸೆಯ ಮೇಲೆ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ ತೊಗರಿ ಕೇಂದ್ರಕ್ಕೆ ತಂದು ಮಾರಾಟ ಮಾಡುತ್ತಿದ್ದು, ಪ್ರತಿ ಕ್ವಿಂಟಲ್ ತೊಗರಿ ಖರೀದಿಯಿಂದ 3 ಕೆಜಿ ವ್ಯತ್ಯಾಸ ಕಂಡುಬಂದಿದ್ದು, ಇಲ್ಲಿಯವರೆಗೆ ಸಾವಿರಾರು ಕೆಜಿ ತೊಗರಿ ಖರೀದಿ ನಡೆದಿದ್ದು, ರೈತರಿಗೆ ಮೋಸ ಮಾಡುತ್ತಿದ್ದು, ಖರೀದಿ ಕೇಂದ್ರದಲ್ಲಿ ದೊಡ್ಡ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿದರು. ಇನ್ನೋರ್ವ ರೈತ ಬಾಲಾಜಿ ಪಾಂಚಾಳ ಮಾತನಾಡಿ, ಈ ಹಿಂದೆ ಸರ್ಕಾರದಿಂದ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ ಸೋಯಾಬೀನ್ ಖರೀದಿ ನಡೆದಿದ್ದು, ಅದರಲ್ಲಿಯೂ ಸಹ ಇದೇ ರೀತಿ ಘಟನೆ ನಡೆದಿದ್ದು, ಈ ವಿಷಯದ ಕುರಿತು ಸಂಬಂಧಪಟ್ಟ ಅಧ್ಯಕ್ಷರಿಗೆ ಹಾಗೂ ಸಿಇಒ ಅವರ ಗಮನಕ್ಕೆ ತಂದಿದ್ದೇನೆ. ಮತ್ತೆ ಅದೇ ಘಟನೆ ಪುನರಾವರ್ತನೆಯಾಗುತ್ತಿದ್ದು, ಖರೀದಿ ಕೇಂದ್ರದ ಮೇಲೆ ಭರವಸೆ ಇಲ್ಲದಂತಾಗಿದೆ ಎಂದರು.
ರೈತ ಬಸವರಾಜ್ ಕಾಂಡ್ಲೆ ಮಾತನಾಡಿ, ಈ ಖರೀದಿ ಕೇಂದ್ರದಲ್ಲಿ ಸುತ್ತಮುತ್ತಲಿನ ಲಾಧಾ, ಕೇಸರ ಜವಳಗ, ಕೂಟೇಗಾವ, ಅಲಸಿ, ಪಾಂಡ್ರಿ ಸೇರಿ 12 ಗ್ರಾಮದ ರೈತರು ತಮ್ಮ ಹೊಲದಲ್ಲಿ ಬೆಳೆದ ಬೆಳೆಯನ್ನು ಖಾಸಗಿ ಮಾರಾಟಕ್ಕೆ ಒಳಗಾಗದೆ ಸರ್ಕಾರದಿಂದ ನೀಡುತ್ತಿರುವ ಉತ್ತಮ ಬೆಲೆಗಾಗಿ ಸಹಕಾರ ಕೇಂದ್ರಕ್ಕೆ ಬೆಲೆ ಮಾರಾಟ ಮಾಡುತ್ತಿದ್ದು, ಸಹಕಾರ ಸಂಘವು ರೈತರ ಬೆನ್ನಿನಲ್ಲಿ ಚೂರಿ ಹಾಕುವ ಕೆಲಸ ಮಾಡಿದೆ ಎಂದರು. ಸರ್ಕಾರದಿಂದ ತೊಗರಿ ಖರೀದಿ ಕೇಂದ್ರಗಳನ್ನು ತೆರೆಯಲಾಗಿದ್ದರೂ ರೈತರಿಂದ ನೋಂದಣಿ ಮತ್ತು ಮಾರಾಟಕ್ಕೆ ನಿರಾಸಕ್ತಿ ನಡುವೆ ಇಂತಹ ಘಟನೆ ಬೆನ್ನಲ್ಲೇ ಸರ್ಕಾರದ ಮೇಲೆ ರೈತರು ಭರವಸೆ ಇಲ್ಲದಂತಾಗಿದೆ. ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಸುತ್ತಮುತ್ತಲಿನ 12 ಗ್ರಾಮಗಳ ರೈತರು ಹೋರಾಟ ನಡೆಸಿ ಸಹಕಾರ ಸಂಘಕ್ಕೆ ಬೀಗ ಜಡಿಯಲು ಮುಂದಾಗಿ ಬಳಿಕ ಹೋರಾಟವನ್ನ ಮುನ್ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಮುಖರಾದ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಕೈಲಾಸ ವಂಟಬೆ, ಬಾಬುರಾವ್ ಗೋಬಡೆ, ವಿಶ್ವನಾಥ್ ಕರಕಲ್ಲೆ, ಬಸವರಾಜ್ ಕಂಡ್ಲೆ, ಕಲ್ಲಪ್ಪ ಕಟ್ಟಳೆ, ವೈಜಿನಾಥ್ ಅವಳೆ, ರವಿ ಚೂರಮಲ್ಲೆ, ಬಾಬುರಾವ್ ಹಜಾರಿ, ರಾಜಕುಮಾರ್ ಮಡಿವಾಳ, ನಾಮದೇವ ಮಳಿಚಾಪುರಿ, ಮಹೇಶ್ ವಂಟಬಿ ಉಪಸ್ಥಿತರಿದ್ದು, ಈ ಘಟನೆಗೆ ಸಂಬಂಧಿಸಿದಂತೆ ಮೆಹಕರ ಪೊಲೀಸ್ ಠಾಣೆಯ ಪಿಎಸ್ಐ ಶಿವಕುಮಾರ್ ಬಳತಿ ಸ್ಥಳಕ್ಕೆ ಭೇಟಿ ಕೊಟ್ಟು ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಂಡಿದ್ದಾರೆ. ಸುಪ್ರಭಾತ ನ್ಯೂಸ್, ಕೇಸರ ಜವಳಗಾ.
ಏನಾಗ್ಯದ ಅಂದ್ರೆ ಕಾಟದಾಗ ಇದಾಗ್ಯದ, ಹೆಚ್ಚು ಕಮ್ಮಿ ಆಗ್ಯದ.
ಎಷ್ಟು ಹೆಚ್ಚು ಕಮ್ಮಿ ಆಗ್ಯದ?
1 ಕಿಲೋ 500 ಗ್ರಾಮ್ ಅಂತ ಆಗ್ಯದ.
ಅದು 1 ಕ್ವಿಂಟಲ್ಕ ಅಥವಾ 50 ಕೆಜಿಗೆ ರೀ, 50 ಕೆಜಿಗೆ?
50 ಕೆಜಿ.
ಹಾಂ, ಇದು ಎಷ್ಟು ದಿನ ಆಯ್ತು ಹಿಂಗೆ ನಡತ್ರಿ?
ಇದು ನಂಗೂ ಖುನಲ್ರಿ, ಒಂದ್ ಎರಡು ದಿನ ಆಯ್ತು ಖುನ.
ಹಾಂ.
ನಿಮ್ಮ CEO ಅಂತಾರ ಚೀಲದಾಗಿಂದ ಮಾಲ್ ತೆಗೆದು ಇದು ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರಂತಲ್ಲ ನಿಮ್ಮ ಸೆಕ್ರೆಟ್ರಿ.
ನಂಗೆ ಏನ್ ಬಂದಿಲ್ಲ.
ಒಳಗೆ ಹೋಗಿದ ಮೇಲೆ.
ಮಾಲ್ ತೆಗ್ದಾರ ಇಲ್ಲ?
ಅದು ಅವ್ರಿಗೆ ಖುನ.
ಇಲ್ಲ, ತೆಗ್ದಾರೇನಿಲ್ಲ.
ಮಾಲ್ ತೆಗ್ದಾರ ಇಲ್ಲ?
ಅದೇ ಲೇಬರ್ಗಳು.
ಲೇಬರ್ಗಳು ತೆಗ್ದಾರ?
ಹಾಂ, ತೆಗ್ದಾರ.
ತೆಗ್ದ ನಂಗೆ ಖುನಿಲ್ಲ.
ಈಗ ನಿಂದು ಈ ತಗೋದ್ಲತ್ತಿರಲ್ಲ, ಎಷ್ಟು ದಿನ ಐತಿ ಈ ಥರ ಆಗಿ?
ನಂಗೆ ಅದೇ ದಿನ ಆಯ್ತು ತಿಳಿದು. ಅದೇ 2 ದಿನ ಬಂದಿತ್ರಿ, ಅವು ಒಳಗೆ 2 ದಿನ ಬಂದಿತ್ತು.
ಈ ತೊಗರಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು?
7 ತಾರೀಕು.
7 ತಾರೀಕು, ಫೆಬ್ರವರಿ 7. ನೀ ಇಲ್ಲಿ ಪ್ಯೂನ್ ಅಂತ ಕೆಲಸ ಮಾಡ್ತೇನೆ.
ನನ್ನ ಹೆಸರು ರಾಜ್ಕುಮಾರ್ ಸಿದ್ದರಾಮ್ ಬಿರಾದರ. ನಾನು ಒಂದು ಚೀಯ ಮಾರ್ಲಕ್ಕೆ ಹೋಗಿನಿ ಗೊತ್ತಾ, ಅಲ್ಲಿ ಕಾಟ ಮಾಡ್ದೆ. ಅಲ್ಲಿ ವೇಟು ಇಲ್ಲಿ ವೇಟು ಡಿಫ್ರೆನ್ಸ್ 2 ಕೆಜಿದು ಬಂತು. ಇಲ್ಲಿನ ವೇಟ್ ಡಿಫ್ರೆನ್ಸ್ ಬರೋದಕ್ಕೆ ಇಲ್ಲಿ ಘಾಣೆ ಹಿಡ್ಸತ್ತಲ್ಲಿ ಒಂದು ಚೀಲ ಒಯ್ದು ಕಾಟ ಮಾಡ್ದೆ. ಅಲ್ಲಿ 2 ಕಿಲೋ ತೊಗರಿ ತೊಗರಿ ಇಲ್ಲಿನ ಕಾಟ ತೊಗರಿ ಕಾಟ ಮಾಡಿ ಒಯ್ದು ಚೆಕ್ ಮಾಡ್ರು, ಅಲ್ಲೂ 2 ಕಿಲೋ ಡಿಫ್ರೆನ್ಸ್ ಬಂತು.
ಬಂದು ಕೇಳಿದ್ರೆ ನೀವು ಇಲ್ಲಿ?
ಹಾಂ, ಕೇಳಿದೆ ಸರ್.
ಏನಂದ್ರು ಅವರು?
ಅವ್ರು ಏನೋ ಆಗ್ಯದ, ಕಾಟದಾಗ ಬಿದ್ದ್ಯದ, ಹಂಗಾಗಿ ನಿಮ್ದು ಆದ್ರೂ 1 ಕಿಲೋ ತೆಕ್ಕೊಡ್ತೇವೆ ಅಂತ ಹೇಳಿ ತೆಕ್ಕೊಟ್ರು ನಮಗೆ ರಿಟರ್ನ್. ಅಂದ್ರ ಮೇಲೂ ಎಲ್ಲ ಮತ್ತೆ
ನಿಮ್ದು ಯಾವ ಊರು?
ನಮ್ದು ಆದಾರಿ.
ಇದಕ್ಕ ಮೊದಲು ಸತೀಶ್ ಪಾಟೀಲ್ ಅವ್ರದ್ದು ಬೇಕಿತ್ತಲ್ಲ ಲಾದಾಗ, ಅದು ಏನಾಗಿತ್ತು ವಿಷಯ?
ಅವ್ರು ಸೋಯಾ ಆಗಿತ್ತು ಸರ್. ಸೋಯಾ ಶಾರ್ಟ್ ಆಗಿತ್ತು. ಮತ್ತೊಂದು ದಿವಸ 19 ತಾರೀಕಿನೂ ಬಂದೀನಿ. ಅವತ್ತು 40 ಪ್ಯಾಕೆಟ್ ಹಾಗೆ ಮಾಡ್ರು, ರಿಪೀಟ್ ಕಾಟ ಮಾಡ್ರು. ಅವತ್ತು 1 ಕಿಲೋ 600 ಗ್ರಾಮ್ ರಿಪೀಟ್ ತೆಕ್ಕೊಟ್ರು.
ಎಷ್ಟು ಕ್ವಿಂಟಲ್ ಹಾಕಿರ ಗೊತ್ತಿನ?
ಅವತ್ತು 52 ಕ್ವಿಂಟಲ್.
52 quintal, 1 quintal 600 gram per packet ವಾಪಸ್ ಕೊಟ್ರು.
ಪರ್ ಪ್ಯಾಕೆಟಿಗೆ.
ಅವ್ರು ರಿಫಂಡ್ ಕೊಟ್ರ ನಿಮ್ಗೆ?
ಹಾಂ, ರಿಪೋರ್ಟ್ ಕೊಟ್ರು.
ನನ್ನ ಹೆಸರು ಬಸವರಾಜ್ ಕಾಶ್ಯಪ್ಪ ಕಂಡಳೆ. ಮೊನ್ನೆ ಮಾರ್ಚ್ 8 ತಾರೀಕಿನ ತೊಗರಿ ತಂದೀನಿ. ತೊಗರಿ ತಂದು ಹಾಕಿದೆ. ತೊಗರಿ ತಂದು ಹಾಕಿ ನಾ ಏನು ಕಾಟದ ಮುಂದೆ ನಿಂತೀನಿ. ಆ ಹಮಾಲ್ರ ಏನದಪ್ಪ ಅಂದ್ರೆ ನಂದು ಒಂದು ಚುಂಗಡಿ ಪೂರ ಹರ್ಸಿಕ್ಯು. ಅದು ನಾ ಹೋಗಿ ಏನದ ಅಂದ್ರೆ ಸೆಕ್ರೆಟ್ರಿಗೆ ಹೇಳ್ದೆ ಮತ್ತು ಡೈರೆಕ್ಟ್ರಿಗೂ ಹೇಳ್ದೆ. ಅವ್ರು ಏನು ಮಾಡ್ರು, ಸುಮ್ಮ ಅವ್ರಿಗೆ ಬೈದಂಗೆ ಮಾಡ್ರು. ಬೈದು ಏನದಪ್ಪ ಅಂದ್ರೆ ಏ ಹಂಗೆ ಹೆಂಗೆ ಮಾಡಬೇಕು, ಹಿಂಗೆ ಹೆಂಗೆ ಮಾಡಬೇಕು ಅಂತಂದರು. ಅದಕ್ಕೆ ನಾ ಏನಂದ, ಏನಾರ ತಪ್ಪಾಗಿರ್ಬೇಕಂತ ಅಲ್ಲೇ ಬಿಟ್ಟು ನಾ ಇದು ಮಾಡ್ಕೊಂಡು ಅದು ಒಂದು ಹೇಳೋದು ಸರಿ ಮಾಡಿ ಈ ಕಡೆ ಕೊಟ್ಟರು ನನಗೆ, ನಾ ಹೋದೆ.
ಅಂದ್ರೆ ಹಿಂಗ ನಿಮ್ಗೆ ಅನಿಸ್ತದ, ಹಿಂಗೆ ನನ್ ಮುಂದೆ ಮುಂದೆ ಏನಪ್ಪಾ ಅಂದ್ರೆ ಇದೇ ರೀತಿ ರೈತರಿಗೆ
ಅಂದ್ರೆ ಇದಕ್ಕೆ ನೇರ ನೇರ ಹೊಣೆ ಯಾರು? ಸೆಕ್ರೆಟರಿ ನಾ ಏನು ಸದಸ್ಯರ ಬಾಡಿ?
ಸೆಕ್ರೆಟರಿ ಇರ್ತಾರೆ, ಸೆಕ್ರೆಟರಿ ಕೇಳ್ಬೇಕು ಯಾಕೆ ಆಗ್ಲತ್ತಪ್ಪ ಹಿಂಗೆ ಮಾಡ್ಬಾರ್ದಂತ. ಅದ್ರ ಮಾತು ಮುಂದೆ ಆಗ್ಯಲ್ಲ ಮತ್ತೀಗ.
ಇಲ್ಲ, ಈ ವಿಷಯಕ್ಕೆ ಸಂಬಂಧಪಟ್ಟ ಹಿಂದ್ ಸೋಯಾಬೀನ್ ಆಗಿದಲ್ಲತ್ತಿರಲ್ಲ, ಅದೇ ರೀತಿ ಈ ವಿಷಯ ನಿಮ್ ಸದಸ್ಯರದಾರಲ್ಲ, ಅವ್ರ ಗಮನಕ್ಕೆ ತಂದಿರ ಏನ್ ತಂದಿಲ್ಲ?
ಸೋಯಾಬೀನ್ ಟೈಮಿಗೆ ಆಗಿದೆ, ಯಾರು ಇದಕ್ಕೆ ಗಮನಕ್ಕೆ ತಂದಿಲ್ಲ, ಯಾರಿಗೆ ತಿಳಿದಿಲ್ಲ ಅವಾಗ. ಈಗ ಏನದಪ್ಪ ಅಂದ್ರೆ ಇವತ್ತು ಕರೆಕ್ಟ್ ಏನದಪ್ಪ ಅಂದ್ರೆ ಅವ್ರು ಏನದ ಚೆಕ್ ಮಾಡಿದ ಮೇಲೆ ಗೊತ್ತಾಗಿದೆ ಇಷ್ಟೆಲ್ಲ. ವೇಟ್ ಇದ್ರ ಗೊತ್ತಾಗಿಲ್ಲ ಈಗ ತನಕ.
ಅಂದ್ರೆ ಇಲ್ಲಿಗೆ ಎಷ್ಟು ಜನ ಕೂತಿರೋ ಅಷ್ಟು ಜನದ ಅದೇ ರೀತಿ ಆಗ್ಯದ.
ಒಬ್ಬರು ಆದ್ರೆ ಎಲ್ಲರದೇ ಆಯ್ತದ.
ಇಲ್ಲಿ ಯಾವ ಹಳ್ಳಿದ್ ಬರ್ತಾವ್ರಿ ಇಲ್ಲಿ?
ಪಂಚ ಕೆಸರೊಳಗ ಇಲ್ಲಿ ನಾವು ತೊಗರಿ ಹಾಕಿದ್ದೇವೆ. ತೊಗರಿ ಹಾಕಿದ ಮ್ಯಾಕೆ ಕಾಟದಾಗ ಫಾಲ್ಟ್ ಬಂತ್ರಿ. ಫಾಲ್ಟ್ ಇದು ಒಂದು ದೀಡ್ ತಿಂಗಳು ಆಯ್ತು ರೀ. ದೀಡ್ ತಿಂಗಳು ಆಯಿತು. ಅವ್ರಿಗೆ ಹೇಳಿದೆವು, ಸೆಕ್ರೆಟ್ರಿ ಹೇಳ್ದೆವು, ಮೆಂಬರಿಗೆ ಹೇಳ್ದೆವು, ಚೇರ್ಮನಿಗೆ ಹೇಳ್ದೆವು, ತಳ ಕೈ ತಳ ಮಾಡಿದವ್ರಿಗೆ ಹೇಳ್ದೆವು, ಅವ್ರ ಅದು ಹಮಲ್ದವ್ರಿಗೆ ಹೇಳ್ದೆವು. ಅವ್ರು ಎಲ್ಲೂ ಕೇಳಿಲ್ಲ. ಅವ್ರು ಅಂದರು ಘೋಟಾಳೆ ಆಯ್ತು ಆಯ್ತಪ್ಪ, ಸುಮ್ಮ ಕೂಡ್ರಿ, ಕಾಟ ರಿಪೇರಿ ಮಾಡಕಸ್ತೇವೆ ಅಂದ್ರು ಅವರು. ಮತ್ತು ಅವ್ರಿಗೆ ಏನು ಮಾಡಿಲ್ಲ. ಆಯ್ತು, ಈಗ ತಿಂಗಳು ಈ ತಾರೀಕಿಗೆ ಘೋಟಾಳೆ ಆಯ್ತು ರೀ. ಘೋಟಾಳೆ ಆಮ್ಯಾಕ ಈಗ ಎಲ್ಲ ಗೊತ್ತಾಗ್ಯದ.
ಎಷ್ಟು ಕ್ವಿಂಟಲ್ ತೊಗರಿ ಹಾಕಿರಿ ನೀವು?
ನಂದು 70 ಕ್ವಿಂಟಲ್ ಹೋಗ್ಯದ ರೀ.
70 ಕ್ವಿಂಟಲ್.
ಹಾಂ, ಇಲ್ಲಂದ್ರೆ ತಂದು ತೋರಿಸ್ತಾನೆ ತೋರಿಸ್ತಾರೆ. ಅದಕ್ಕೆ ರಸೀದ್ ಅದ.
ಸರಿ.
ಪೆಹ್ಲೆ ಏನು ಸೊಸೈಟಿದ ಸ್ಟಾಫ್ ಅದ ಅವ್ರಿಗೆ ಎಲ್ಲರಿಗೂ ತೆಗೆದಾಕ್ರಿ, ಹೊಸ ಸ್ಟಾಫ್ ತಂದು ಜಾರಿ ಮಾಡಿ ಆಯತನ ಸೊಸೈಟಿ ಬಂದ್.
ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.